Hi everyone, welcome back to my channel. ಇವತ್ತು ನಾವು ನನ್ನ ಮಗಳಿಗೆ ಸ್ಪೋರ್ಟ್ಸ್ ಇದೆ, ಸೊ ಹಾಗಾಗಿ ಮಗಳನ್ನ ಸ್ಕೂಲ್ ಹತ್ರ ಬಿಟ್ಟು ಬರಕ್ಕೆ ಹೋಗ್ತಿದ್ವಿ. ಸೇಮ್ ಆ್ಯನ್ಯುವಲ್ ಡೇ ದಿನ ಹೇಗೆ ಫಸ್ಟು ಮಕ್ಕಳನ್ನ ಬಿಟ್ಟು ಬಂದು ಆಮೇಲೆ ಪೇರೆಂಟ್ಸ್ ಹೋಗಬೇಕು, ಸೊ ಅದೇ ಥರ ಇವಾಗ್ಲೂ. ಅದಕ್ಕೆ ನನ್ನ ಮಗಳಿಗೆ ರೆಡಿ ಎಲ್ಲ ಮಾಡಿ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಬಿಡೋಕ್ಕೆ. ಆ್ಯಂಡ್ ಇವತ್ತು ವುಮೆನ್ಸ್ ಡೇ, ಎಲ್ಲ ಲೇಡೀಸ್ಗೂ ಎಲ್ಲ ಲೇಡೀಸ್ಗೂ happy women's day.
Happy women's day ಎಲ್ಲ ಲೇಡೀಸ್ಗೂ.
ಈ ಥರ ವಿಷಯದಲ್ಲಿ ನಮ್ಮ ಮನೆಯವರೇ ನೀನು ಹೇಳಿಸ್ಕೊಳ್ಳಲ್ಲ. ನೈಟ್ ಟ್ವೆಲ್ ತ್ರೀಗೆ ನನಗೂ ನನ್ನ ಮಗಳಿಗೂ ವಿಶ್ ಮಾಡಿದ್ರು. ಆ್ಯಂಡ್ ಬೆಳಗ್ಗೆ ನಮ್ಮ ಅತ್ತೆಗೆ, ನಮ್ಮ ಅಮ್ಮನಿಗೆ ಎಲ್ರಿಗೂ ವಿಶ್ ಮಾಡಿದ್ರು. ತುಂಬ ಖುಷಿ ಆಗುತ್ತೆ. ನನ್ನ ಹಸ್ಬೆಂಡ್ ಎಲ್ಲನೂ ಅಂದರೆ ಸ್ಪೆಷಲ್ ಡೇ ಮತ್ತು ಫೆಸ್ಟಿವಲ್ ಎಲ್ಲದಕ್ಕೂ ವಿಶ್ ಮಾಡ್ತಾರೆ. ಸೊ ಇವಾಗ ನಾವು ಮಗಳನ್ನ ಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾವು ಫೋರ್ ಓ ಕ್ಲಾಕಿಗೆ ಹೋಗಬೇಕು. ಸೊ ಮನೆಗೆ ಹೋಗಿ ರೆಡಿಯಾಗಿ ಆಮೇಲೆ ಹೋಗುವಾಗ ವ್ಲಾಗ್ನ ಮಾಡ್ತೀನಿ. ಹೆಂಗಿರುತ್ತೆ ಸ್ಪೋರ್ಟ್ಸ್ ಎಲ್ಲ ನಾನು ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ನನ್ನ ಮನೆಗೆ ಹೋದ್ಮೇಲೆ ಇವಾಗ ಇದನ್ನು ಪಾಸ್ ಮಾಡಿರ್ತೀನಿ. ಸೊ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ಏನು ಮರ ಕೇಳಬೇಕಲ್ಲ ಯಾರು?
ಓಕೆ,
ಈ ಥರದ್ದು ಒಂದು ಗಿಡ ಹಾಕೊಂಡು.
ಇವಾಗ ನಾವು ಹೊರಟ್ಬಿಟ್ಟು ಹೋಗ್ತಾ ಇದ್ದೀವಿ. ಎಷ್ಟು ದೂರದ ಇದೆ ರೀ?
Nine kilometres.
Nine kilometres ಇದೆ. ಅಂದರೆ ಅವ್ರ ಸ್ಕೂಲಲ್ಲೇ ಮಾಡ್ತಿಲ್ಲ, ಬೇರೆ ಕಡೆ ಮಾಡ್ತಿದ್ದಾರೆ. ಆಲ್ರೆಡಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಅವರು. ಈಗ ನಾವು ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಸೊ ಬನ್ನಿ, ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಆಲ್ರೆಡಿ ಆಗಿದೆ. ಅವರು ಫೋರ್ ಫಿಫ್ಟೀನ್ಗೆ ಬನ್ನಿ ಅಂತ ಅಂತ ಹೇಳಿದರು. ಇಲ್ಲಿ ಫೋರ್ ತರ್ಟಿ ಆಗೋಗಿದೆ. ಮೋಸ್ಟ್ಲಿ ಮಕ್ಕಳದೆಲ್ಲ ಸ್ಪೋರ್ಟ್ಸ್ ಮುಗ್ದಿರುತ್ತೋ ಏನೋ ಗೊತ್ತಿಲ್ಲ. ಇದೇನಾ ತೋರಿಸ್ತೀನಿ.
ಹ್ಞೂ, ಒಳಗಡೆ ಬಿಡ್ತಾರೆ.
ಇದೇ ಸ್ಕೂಲಲ್ಲಿ ಸ್ಪೋರ್ಟ್ಸ್ನ ಆರ್ಗನೈಸ್ ಮಾಡಿದರು. ಸೊ ಹಾಗಾಗಿ ನಾವು ಒಳಗಡೆ ಹೋಗ್ತಾ ಇದ್ವಿ. ಆಲ್ರೆಡಿ ಎಲ್ಲ ಪೇರೆಂಟ್ಸು ಒಳಗಡೆ ಇದ್ದರು. ವೆಹಿಕಲ್ಸ್ ಎಲ್ಲ ತುಂಬ ವೆಹಿಕಲ್ಸ್ ಪಾರ್ಕ್ ಆಗಿತ್ತಲ್ಲ, ಸೊ ನಾವೇ ಲೇಟು ಅಂತ ಅಂದ್ಕೊಂಡಿದ್ವಿ. ಮೇ ಬಿ ಗೇಮ್ಸು ಮುಗ್ದೋಗಿದೆ ಅಂದ್ಕೊಂಡ್ವಿ. ಬಟ್ ಈ ಗೇಮ್ಸ್ ನನ್ನ ಮಗಳದ್ದು ಆಲ್ರೆಡಿ ಮುಗ್ದಿತ್ತು. ಸೊ ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಸೊ ರೋಸ್ ಕೊಟ್ಟು welcome ಮಾಡಿದ್ರು. ನಾವು ನಮ್ಮ ಮಗಳು ಎಲ್ಲಿ ಅಂತ ಹುಡುಕ್ತಿರ್ಬೇಕಾದ್ರೆ ನನ್ನ ಮಗಳು ಅವ್ರ ಅಪ್ಪನ ನೋಡಿ ಜೋರಾಗಿ ಅಳೋಕ್ಕೆ ಸ್ಟಾರ್ಟ್ ಮಾಡಿ ಓಡ್ಕೊಂಡು ಬಂದಳು. ಸೊ ಆಮೇಲೆ ಅವರಪ್ಪ ಸಮಾಧಾನ ಮಾಡಿ ಹೋಗಿ ಕುತ್ಕೋ, ನಾನು ಇಲ್ಲೇ ಇರ್ತೀನಿ ಅಂದಮೇಲೆ ರಿಟರ್ನ್ ಹೋಗ್ತಾ ಇದ್ದಾಳೆ. ಸೊ ಅವ್ರ ಅಪ್ಪನ ಏನಾದರೂ ಕರ್ಕೊಂಡು ಬಂದರೆ ಇದೇ ಗೋಳು. ಅವ್ರ ಅಪ್ಪನ ನೋಡಿದ್ರೆ ಫುಲ್ ಅಳ್ಕೊಂಡು ಅವ್ರ ಅಪ್ಪನ ಜೊತೆಗೇ ಇರಬೇಕು ಅಂತ ಹಠ ಮಾಡ್ತಾಳೆ ಯಾವಾಗಲೂ. ಸೊ ಅಷ್ಟರಲ್ಲಿ ಎಲ್ಲ ಗೇಮ್ಸು ಸ್ಟಾರ್ಟ್ ಆಯಿತು.
ಖಾಲಿ ಬ್ಯಾಗಲ್ಲಿಲ್ಲ. ನೀನು ಯಾಕೆ ಕುತ್ಕೊಳ್ಳಿಲ್ಲ? ಚಾಕಿಲ್ಲ ಮಗಳೇ, ಚಾಕಿಲ್ಲ. ಸ್ಮೈಲ್ ಮಾಡು.
ಎಲ್ಲ ಮಕ್ಕಳದು ಮ್ಯೂಸಿಕಲ್ ಚೇರ್ ಮುಗಿದ್ಮೇಲೆ ಪೇರೆಂಟ್ಸ್ಗೆ ಇತ್ತು. ಇವತ್ತು ವುಮೆನ್ಸ್ ಡೇ ಆಗಿರೋದ್ರಿಂದ ಸೊ ಲೇಡೀಸ್ಗೆ ಫಸ್ಟ್ ಇತ್ತು, ಅಂದರೆ ಅಮ್ಮಂದ್ರದ್ದೇ ಫಸ್ಟ್ ಇತ್ತು. ಸೊ ಹಾಗಾಗಿ ನಾವೆಲ್ಲರೂ ಆಟ ಆಡಿದ್ವಿ. ತುಂಬಾ ಫನ್ ಇತ್ತು ಮತ್ತು ತುಂಬಾ ಎಂಟರ್ಟೈನ್ಮೆಂಟ್ ಇತ್ತು. ಸೊ ಸ್ಟಾರ್ಟ್ ಆಗಿದ್ದು ತ್ರೀ ಫೋರ್ ರೌಂಡ್ಸ್ಗೆ ನಾನು ಆಲ್ರೆಡಿ ಔಟೇ ಆಗೋಗ್ಬಿಟ್ಟೆ. ಬಟ್ ತುಂಬ ಎಂಜಾಯ್ ಅಂತೂ ಮಾಡಿದ್ವಿ ಎಲ್ಲರೂ. ಸೊ ನಮ್ಮದೆಲ್ಲ ಮುಗಿದ್ಮೇಲೆ ನೆಕ್ಸ್ಟು ಫಾದರ್ಸ್ದಿತ್ತು. ಸೊ ಅವರು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ರು.
ಕೊಡಲ್ಲ, ಇಲ್ಲ, ಕೊಡಲ್ಲ, ಇನ್ನೊಂದು ರೌಂಡ್ ಕೊಡಲ್ಲ. ಡಾನ್ಸ್ ಇಲ್ಲ, ಓಡೋದು ಇಲ್ಲ, ಕೌಂಟೇ ಇಲ್ಲ. ಇನ್ನೊಂದ್ಸಲ ನೋಡಿ, ಎಷ್ಟು ಒಳ್ಳೆ ಮ್ಯೂಸಿಕ್ ಹಾಕಿದ್ದಾರೆ. ಸರ್, ಡಾನ್ಸ್ ಮಾಡಿ ಸರ್. ವಾಪಸ್ ಹೋಗಂಗಿಲ್ಲ.
ನೆಕ್ಸ್ಟು ಮಕ್ಕಳಿಗೆಲ್ಲ ಫ್ರಾಗ್ ರೈಸ್ ಇತ್ತು. ಇದಂತೂ ಫುಲ್ ಕಾಮಿಡಿಯಾಗಿತ್ತು. ನನ್ನ ಮಗಳಂತೂ ಫುಲ್ ಈ ಗೇಮ್ನ ಅಳ್ಕೊಂಡೇ ಮುಗಿಸ್ಬಿಟ್ಲು. ಪ್ರತಿ ಒಂದು ಸಲ ಜಂಪ್ ಮಾಡೋತ್ತಿಗೂ ನಮ್ಮ ಮುಖ ನೋಡೋದು, ನಾನು ಮೂವ್ ಆಗು ಅಂದರೆ ಮಾತ್ರ ಜಂಪ್ ಮಾಡ್ತಿದ್ರು. ಅದು ಫುಲ್ ಅಳ್ಕೊಂಡು ಜಂಪ್ ಮಾಡ್ತಾಯಿದ್ಲು. ಅದಂತೂ ಫುಲ್ ಕಾಮಿಡಿಯಾಗಿತ್ತು. ಇದನ್ನು ಮನೇಲಿ ತುಂಬ ಚೆನ್ನಾಗಿ ಆಡ್ತಿದ್ಲು ಮತ್ತು ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡುವಾಗ್ಲೂ ತುಂಬ ಚೆನ್ನಾಗಿ ಆಟಾಡಿದ್ಲು. ಬಟ್ ಇಲ್ಲೇನಾಯಿತು ಅಂತ ಗೊತ್ತಿಲ್ಲ, ಫುಲ್ ಅಳ್ಕೊಂಡು ಅಳ್ಕೊಂಡು ಆಟ ಆಡ್ತಿದ್ಲು. ನಾನು ಅಷ್ಟೇ ಅಲ್ಲ, ಅಲ್ಲಿರೋರೆಲ್ಲ ನಗಾಡ್ತಿದ್ರು. ಬಟ್ ಒಂಥರ ಚೆನ್ನಾಗಿತ್ತು, ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇತ್ತದು.
ನಾವೆಲ್ಲರೂ ಚೆನ್ನಾಗಿ ಆಗಿರೋ ಪಟ ಪಟ ಪಟ.
ಸೊ ಎಲ್ಲ ಗೇಮ್ಸು ಮುಗಿದ್ಮೇಲೆ ಸ್ನ್ಯಾಕ್ಸ್ ಇತ್ತು.
ಸೊ ಇವಾಗ ಎಲ್ಲ ಮುಗೀತು. ಟೈಮ್ ಬಂದು ಸಿಕ್ಸ್.
ನೀವೆಲ್ಲ ಬಿಡ್ರಿ, ಇದು ಆಟ ಆಡಲ್ಲ.
ಹಾಂ, ಆಟ ಆಡಲ್ಲ ಅವಳು ಸುಮ್ಮನೆ.
ಅವ್ರು ಬಿಡಬೇಕು.
ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಾಯ್ತು, ಚೆನ್ನಾಗಿತ್ತು. ನಾವಂತೂ full ಎಂಜಾಯ್ ಮಾಡಿದ್ವಿ.
ಅವಾಗಲೇ ಎಲ್ಲ ಮುಗಿದ್ವಿ ನಾವು.
ಎಲ್ಲಿ ಬಂದು ಹಿಂಗೆ ಹಿಂಗೇನೋ ಮುಗೀತು. ಹಾಂ, ಹಾಗೆ. ನನ್ನ ಮಗಳಂತೂ ಒಂದು ಆಟನೂ ಸರಿಯಾಗಿ ಆಡಲಿಲ್ಲ, ಬರೀ ಅಳೋದೇ ಆಗೋಗ್ಬಿಟ್ಟಿತ್ತು ಅವಳದಂತೂ. ಸೊ ಇವಾಗ ಮುಗಿಸ್ಕೊಂಡೆಲ್ಲ ಹೋಗ್ತಾ ಇದ್ದೀವಿ. ಪ್ರೈಸಸ್ ಎಲ್ಲ ಕೊಡಲಿಲ್ಲ, ತುಂಬ ಕತ್ಲಾಗಿತ್ತಲ್ಲ ಅಂತ. ಸ್ಕೂಲ್ಗೆ ಎಲ್ಲ ಮಕ್ಕಳು ಕೊಟ್ಟು ಕಳಿಸ್ತಾರಂತೆ. ಹೆಂಗಿತ್ತು ರೀ ನೀವು ಆಟ ಆಡಿದ್ದೆಲ್ಲ?
ಸಖತ್ತಾಗಿತ್ತು.
ನಾವಂತೂ full ಎಂಜಾಯ್ ಮಾಡಿದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.